ರೀತಿಯಾಗಿ ಮುಧೋಳ ಭಾಗದ ಕೂಡ ರೈತರ ನಮ್ಮೆಲ್ಲ ಮುಖಂಡರು ಬಹಳಷ್ಟು ದಿನದ ಹೋರಾಟನ ಕೂಡ ಅವರು ಕೂಡ ಯಾಕಂದ್ರೆ ಇದಕ್ಕಿಂತ ಹೆಚ್ಚು ಸಿಗಲಿ ಅಂತೇಳಿ ಹೋರಾಟ ಮಾಡ್ತಾರೆ. ಅದಕ್ಕೆ ನಮ್ಮ ಸಂಪೂರ್ಣವಾದ ಬೆಂಬಲ ಐತಿ. ನಾವು ಯಾವತ್ತೂ ವಿರೋಧ ಮಾಡೋದಿಲ್ಲ, ವಿರೋಧ ಮಾಡುವ ಅಲ್ಲಿ ಅವಶ್ಯಕತೆನೂ ಕೂಡ ಬರೋದಿಲ್ಲ. ಯಾಕಂತಂದ್ರ ಅವರು ಕೂಡ ಹೋರಾಟ ಮಾಡತ್ತಾರ, ಇದಕ್ಕಿಂತ ಹೆಚ್ಚು ಸಿಗಲಿ ಅಂತೇಳಿ ನಮ್ದು ಅದಕ್ಕೆ ಸಂಪೂರ್ಣವಾದ ಬೆಂಬಲ ಕೂಡ ಐತಿ. ನಾನಾ ನಾವು ಇದ್ದವರು ನಾನಾ ಏನೋ ಹೋರಾಟದಾಗ ಭಾಗವಹಿಸಿದ್ದು ಅದನ್ನು ನಾನು ಒಬ್ಬನೇ ನಿರ್ಣಯ ತಗೊಂಡಿರ್ತಕ್ಕಂಥಲ್ಲ. ಮುನ್ನೂರು ರೂಪಾಯಿ ಸಾವಿರಾರು ಜನ ಕಬ್ಬು ಬೆಳೆಗಾರ ಕೂಡಿ ತೀರ್ಮಾನನ ನನಗೆ ಹೇಳಿದ್ರು. ಮೂರು ಸಾವಿರದ ಎರಡ್ನೂರು ರೂಪಾಯಿ ಕಾರ್ಖಾನೆಯವ್ರನ್ನ ಬಂದು ನಿಂತಾರು, ಅವ್ರು ಒಂದು ರೂಪಾಯಿ ಕೊಡುದಿಲ್ಲ ನಾನು ಅಂತಂದ್ರೆ ಇವತ್ತು ಸರ್ಕಾರ ಮೇಲೆ ಯಾವಾಗ ಒತ್ತಾಯ ಹಾಕಿದ್ರು, ಗೌರ್ಮೆಂಟ್ ಹೋಗ್ತಕ್ಕಂಥ ತೆರಿಗೆ ಹಣದಾಗ ತಾವು ಒಂದು ಸಾವಿರ ರೂಪಾಯಿ ಕೊಡಬೇಕು, ಕೇಂದ್ರ ಸರ್ಕಾರ ಒಂದು ಸಾವಿರ ಕೊಡಬೇಕು ಅನ್ನೋ ಅಂತ ಒತ್ತಾಯನ ಮಾಡಿದ್ರು. ಒತ್ತಾಯನ ಮಾಡಿದ ಸಂದರ್ಭದಾಗ ಇವತ್ತು ಅದು ಮುಖ್ಯಮಂತ್ರಿ ಅವ್ರ ಜೊತೆ ಹೋಗಿ ಮುಖ್ಯಮಂತ್ರಿ ಅವರ ಕಾರ್ಖಾನೆಯವರ ಇನ್ನು ಐವತ್ತು ರೂಪಾಯಿ ಜಾಸ್ತಿ ಕೊಡಬೇಕು, ಸರ್ಕಾರ ಐವತ್ತು ರೂಪಾಯಿ ಕೊಡ್ತು ಅಂತೇಳಿ ಅದು ಮುನ್ನೂರು ರೂಪಾಯಿ ಅದು ನಮ್ಮ ಕಬ್ಬು ಬೆಳೆಗಾರರ ತೀರ್ಮಾನವನ್ನ ನನ್ನ ಮುಖ್ಯಮಂತ್ರಿ ಅವರ ಕೇಳಿದ್ರು. ಕೇಳಿದಾಗ ನಾನು ಗಟ್ಟಿವಾಗಿ ಹೇಳಿದೆ ಮುಖ್ಯಮಂತ್ರಿ ಅವರಿಗೆ, ಮೂರು ಸಾವಿರದ ಮುನ್ನೂರು ರೂಪಾಯಿ ಒಳಗೆ ಒಂದು ರೂಪಾಯಿ ಕೂಡ ಕಡಿಮೆ ಆಗಂಗಿಲ್ಲ. ಕಡಿಮೆ ಆತಪ್ಪ ಅಂತಂದ್ರ ನನ್ನ ರೈತ ದೇವರುಗಳು ನಮ್ಮನ್ನ ತೆಗ್ಗ ತೆಗೆದು, ಶಶಿಕಾಂತ್ ಗುರೂಜಿ ಅವರು ನಮ್ಮ ತೆಗ್ಗ ತೆಗೆದು ಮ್ಯಾಲ ಹೋಗೋತಕ್ಕಂಥ ಸಂದರ್ಭ ಐತಿ. ನಾವು ಅದಕ್ಕೆ ಎಂದೂ ಕಮಿಟ್ಮೆಂಟ್ ಇಲ್ಲ, ಅಷ್ಟು ಆಗಲೇಬೇಕಂತೇಳಿ ಒತ್ತಾಯನ ಮಾಡಿದ ಸಂದರ್ಭದಾಗ ಅವಾಗ ಮುಖ್ಯಮಂತ್ರಿ ಅವರು ಅದನ್ನು ಗಟ್ಟಿ ನಿರ್ಧಾರ ತಗೊಂಡು ಘೋಷಣೆ ಮಾಡುವಂಥದ್ದು ಕೂಡ ಆಯ್ತು. ಅದೆಲ್ಲ ತಮ್ಮ ಇಡೀ ಜನಾಂದೋಲನ ಇಡೀ ರಾಜ್ಯದ ರೈತರೆಲ್ಲ ನೋಡಿದ್ರಿ. ಹತ್ತು ಐದಾರು ವರ್ಷದಿಂದ ಒಂದು ರೂಪಾಯಿ ಕೂಡ ಹೆಚ್ಚು ಕೊಟ್ಟಿರ್ಕಿಲ್ಲ ಕಾರ್ಖಾನೆಯವರು. ನಾವೇನಾರ ಹೋರಾಟಗಾರ ತಪ್ಪು ಮಾಡ್ಬೇಕಾಗಿತ್ತಂದ್ರೆ ಮೂರ್ ಸಾವಿರ ರೂಪಾಯಿ ಅಷ್ಟೇ ಉಳಿದಿತ್ತು. ಮೂರ್ ಸಾವಿರದ ಮುನ್ನೂರು ರೂಪಾಯಿ ಹೆಂಗೆ ಸಿಗ್ಲಿಕ್ಕೆ ಇವತ್ತು ನಾವು ಶಶಿಕಾಂತ್ ಗುರೂಜಿ ಅವರು ತಪ್ಪು ಮಾಡಿದ್ದು. ಇವತ್ತು ಯಾರು ಹಲವಾರು ಆರೋಪಗಳು ಮಾಡ್ತಿರ್ತಾರೆ, ಮಾಡ್ಲಿ, ಅದೇ ನಮಗೆ ತೊಂದರೆ ಇಲ್ಲ. ಆದ್ರೂ ಕೂಡ ಆರೋಪಗಳು ಮಾಡೋರ ಅಭ್ಯಾಸ ಮಾಡಬೇಕು. ಇವತ್ತ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಹೆಚ್ಚಾತ್ಲ ನಮ್ಮ ರೈತರಿಗೆ ಅಂತೇಳಿ ರಾಜ್ಯದ ರೈತರು ಒಪ್ಕೊಂಡಾರ. ಇವತ್ತು ಮುಧೋಳ ಭಾಗದಾಗ ಕೂಡ ನಾವೆಲ್ಲ ಹೋರಾಟನ ನಾವು ಗಡದಣ್ಣವ್ರ ಕೈಯಾಗ ಶಿಷ್ಯರದು, ನಾವು ಅವ್ರ ಕೈಯಾಗೆಲ್ಲ ನಾವು ಸೇವಾ ಮಾಡಿದವ್ರು ಅವ್ರದ್ದು. ಯಾಕಂದ್ರೆ ಅಂಥವ್ರ ಗರಡಿ ಮನೆ ಹೋಗಿ ನಾವೆಲ್ಲ ಬೆಳೆದವ್ರು ಅದೀವಿ. ಇವತ್ತ ಮುಧೋಳ ಭಾಗದಲ್ಲಿ ಕೂಡ ಇವತ್ತು ನಾವೇನ ಬೆಳಗಾವಿ ಜಿಲ್ಲೆ ಒಳಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಸಿಗತೈತಿ. ಉಗಾರದವ್ರು ಕಿರಿಕಿರಿ ಮಾಡತ್ತೀರ, ಅದನ್ನೊಳಗೆ ಗಲಾಟೆ ಮಾಡಿ ಮತ್ತೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡಿದ್ವು. ನಿನ್ನೆ ಕೂಡ ನಾವೆಲ್ಲ ಸಮೀರ್ವಾಡಿ ಕಾರ್ಖಾನೆ ಅವ್ರ ಮೇಲೆ ಒತ್ತಾಯವನ್ನು ತಂದು ಹಲವಾರು ಮುಖಂಡರು ಅಲ್ಲಿ ಕಬ್ಬು ಬೆಳೆಗಾರರು ಮುಖಂಡರು ಮತ್ತು ಆ ಭಾಗದಲ್ಲಿ ಇರ್ತಕ್ಕಂಥ ಜಡಿಪಿ ಅವರು, ಕಾಣಗೌಡರು, ಮಲ್ಲಪ್ಪನ ಅಂಗಡಿ, ಶಿರ್ಸೈಲ್ ಅಂಗಡಿ, ಆ ಕಡೆ ಭಾಗದಲ್ಲಿ ಇರ್ತಕ್ಕಂಥ ಹಲವಾರೆಲ್ಲ ಮುಖಂಡರು, ದೊಡ್ಡ ದೊಡ್ಡ ಕತ್ತಿ ಅವರ ಎಲ್ಲರೂ ಸಾವಿರಾರು ಡವಳೇಶ್ವರ ಹಿರಿಯರ ನಮ್ಮ ಡವಳೇಶ್ವರ ಅವರ ಇವತ್ತೆಲ್ಲರೂ ಕೂಡ ಕಮ್ಮಣ್ಣ ಗದಾಡಿ ಹೀಗೆ ಹಲವಾರು ಮುಖಂಡರು, ಯಾಕಂದ್ರೆ ಎಲ್ಲರ ಹೆಸರು ಹೇಳಕ್ಕಾಗೋದಿಲ್ಲ, ಹಲವಾರು ಮುಖಂಡರೆಲ್ಲ ಕೂಡಿ ಒತ್ತಾಯ ಮಾಡಿ ನಿನ್ನೆ ನೀವು ಕೂಡ ಮೂರು ಸಾವಿರದ ಮುನ್ನೂರು ಬೋರ್ಡ್ ಹಚ್ಚಲೇಬೇಕು, ಮೂರು ಸಾವಿರದ ಮುನ್ನೂರು ಬೋರ್ಡ್ ಹಚ್ಚಿ ಕಾರ್ಖಾನೆ ಚಾಲೂ ಮಾಡಬೇಕು ಸಾಹೇಬ್ರ, ಹಂಗೆಂದೂ ಸಾಧ್ಯ ಇಲ್ಲ ಅನ್ನುವಂಥದ್ದು ಕಾರ್ಖಾನೆ ಮೇಲೆ ಒತ್ತಾಯ ಇದೆ ಅಂತಂದು ಕೂಡ ನಿನ್ನೆ ಅವ್ರು ನಾಲ್ಕೈದು ಆರು ಗಂಟೆಗೆ ಆ ಬೋರ್ಡ್ ಕೂಡ ಹಚ್ಚಾರ. ನಾವು ಕೂಡ ಅವ್ರದ ರಿಕವರಿ ಪ್ರಕಾರ ಮೂರ್ ಸಾವಿರದ ಏಳ್ನೂರು ರೂಪಾಯಿ ಐತಿ. ಮೂರ್ ಸಾವಿರದ ಏಳ್ನೂರು ರೂಪಾಯಿ ಏಳ್ನೂರ ಐವತ್ತರೊಳಗ ಎಂಟು ಎಂಟುನೂರ ಒಂಬತ್ನೂರು ಎಚ್ ಎನ್ ಟಿ ಕಟ್ ಮಾಡಿ ಅವ್ರು ಇಪ್ಪತ್ತು ಒಂಬತ್ನೂರು ಕೊಡೋದಾಕೈತಿ. ಅದಕ್ಕ ದಯವಿಟ್ಟು ಯಾರು ಕನ್ಫ್ಯೂಸ್ ಆಗ್ಬೇಡ್ರಿ. ಎಫ್ ಆರ್ ಪಿ ಅನ್ನು ನಾವು ಯಾರು ಕೂಡ ಒಪ್ಪಿಲ್ಲ. ಎಫ್ ಆರ್ ಪಿ ಹೊರತುಪಡಿಸೇ ಇವತ್ತಿದು ಕಬ್ಬು ಬೆಳೆಗಾರ ಬಿಲ್ ಇವತ್ತು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡಾಕತ್ತಾರ. ಅದು ಎಫ್ ಆರ್ ಪಿ ಅಲ್ಲ. ಎಫ್ ಆರ್ ಪಿ ಹೊರತುಪಡಿಸಿ ಏನ ಬೆಳಗಾವಿಯೊಳಗೆ ಎಫ್ ಆರ್ ಪಿ ಹೊರತುಪಡಿಸಿ ರೊಕ್ಕ ತಗೋತು, ಅದು ಕೂಡ ಬಾಗಲಕೋಟೆ ಎಲ್ಲಾ ಕಾರ್ಖಾನೆಯವರಿಗೂ ಅನ್ವಯ ಆಕತಿ, ಬಿಜಾಪುರದಾಗ ಕೂಡ ಅನ್ವಯ ಆಕತಿ, ಇವತ್ತು ಕಾರವಾರ ಜಿಲ್ಲೆಯೊಳಗೆ ಕೂಡ ಅನ್ವಯ ಆಕತಿ, ಎಲ್ಲಾ ಭಾಗದಾಗೂ ಅನ್ವಯ ಆಕತಿ. ದಯವಿಟ್ಟು ಯಾರು ತಪ್ಪು ಭಾವಿಸಬೇಡ್ರಿ. ನಾನೆಲ್ಲಾ ಕಬ್ಬು ಬೆಳೆಗಾರರಲ್ಲಿ, ಎಲ್ಲಾ ಮುಖಂಡರಲ್ಲಿ ನನ್ನ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಇವತ್ತ ಸಹಕಾರನ ಮಾಡ್ರಿ. ಇವತ್ತು ಕಬ್ಬು ಬೆಳೆಗಾರರನ್ನ ತಾವ ದೇವರುಗಳು, ಕಬ್ಬು ಬೆಳೆಗಾರ ದೇವರುಗಳು ನೀವು ಗಟ್ಟಿಯಾಗಿ ನಿಂತಿರ ಅಂತ ಹೇಳಿ ಇವತ್ತು ಮುನ್ನೂರು ರೂಪಾಯಿ ಸಿಗ್ಲಿಕ್ಕೆ ಸಾಧ್ಯತೆ. ಇನ್ನು ಹೆಚ್ಚಿನ ಹಣ ಬೇಕಪ್ಪ ಅನ್ನುವಂಥದ್ದು ನಿಮ್ಗಿಂತ ಹೆಚ್ಚು ನಮಗೆ ಸಾವಿರ ಪಟ್ಟು ಆಸೆ ಐತಿ. ಡಿಸೆಂಬರ್ದಾಗ ಅಧಿವೇಶನ ಐತಿ, ಅಲ್ಲೂ ಕೂಡ ಒಂದು ಟನ್ನಿಗೆ ಸರ್ಕಾರ ಮೇಲೆ ಒತ್ತಾಯ ಹಾಕಿ, ಕೇಂದ್ರ ಸರ್ಕಾರ ಮೇಲೆ ಒತ್ತಾಯ ಹಾಕಿ ಇನ್ನೂ ಕೂಡ ಹೆಚ್ಚಿನ ಹಣ ಪಡ್ಕೊನು. ದಯವಿಟ್ಟು ಯಾರು ಕೂಡ ಈ ಚಳವಳಿಯನ್ನು ತಪ್ಪು ಭಾವಿಸಬೇಡ್ರಿ. ಇದು ಚಳವಳಿ ರೈತ ದೇವರುಗಳು ನೀವೆಲ್ಲ ಗಟ್ಟಿತನಕ್ಕೆ ಒಂದು ಐತಿಹಾಸಿಕ ಚಳವಳಿ ಆಗೈತಿ, ಜನಾಂದೋಲನ ಆಗೈತಿ, ಇಡೀ ಜಗತ್ತು ಜಾಹೀರಾಗೈತಿ. ಇಡೀ ರಾಜ್ಯದ ಎಲ್ಲಾ ರೈತರು ಕೂಡ ಪ್ರೀತಿ ಮಾಡ್ತಕ್ಕಂಥದ್ದಾಗ್ತೈತಿ. ಇವತ್ತ ಪ್ರೀತಿ ವಿಶ್ವಾಸಲೇ ಜಗತ್ತನ್ನು ಗೆಲ್ಬಹುದು. ದ್ವೇಷದಿಂದ ದಯವಿಟ್ಟು ನಮ್ಗೆ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ದ್ವೇಷ ಮಾಡೋನು ಎದಕ್ಕಾಗಿ ಮಾಡೋನು? ಲಾಭಕ್ಕಾಗಿ ಮಾಡೋನು. ಇವತ್ತು ಲಾಭ ಆದ ಮೇಲೂ ಕೂಡ ದ್ವೇಷ ಮಾಡ್ರ ಅದು ನಮಗೆ ಪ್ರೀತಿ ಉಳಿಯಂಗಿಲ್ಲ. ಇವತ್ತ ಎಲ್ಲರಿಗೂ ಕೂಡ ದೇವರ ಕಬ್ಬು ಬೆಳೆಗಾರಿಗೆ ಒಂದು ಒಳ್ಳೆ ಖುಷಿ ತಂದಿದೆ. ಅದನ್ನೆಲ್ಲರೂ ಕೂಡ ಗೌರವಿಸ್ರಿ. ನಮ್ಮ ಮುಧೋಳ ಭಾಗದ ನನ್ನ ರೈತ ದೇವರುಗಳೆಲ್ಲ ದಯವಿಟ್ಟು ಯಾರು ತಪ್ಪು ಭಾವಿಸಬೇಡ್ರಿ. ನಿಮಗೂ ಕೂಡ ಮೂರ್ ಸಾವಿರದ ಮುನ್ನೂರು ಸಿಗಲೇಬೇಕು. ಯಾರು ಕೊಡುದಿಲ್ಲ ಆ ಕಾರ್ಖಾನೆಗಳ ಮುಂದೆ ಕೂಡ ನಾವು ಇವತ್ತ ಕರ್ನಾಟಕ ರಾಜ್ಯ ರೈತ ಸಂಘ ಗುರುಗಳ ಶಶಿಕಾಂತ್ ಗುರುಗಳು ಮತ್ತು ನಾವು ನಮ್ದೆಲ್ಲ ಸಾವಿರಾರು ಬಳಗ ನಿಮ್ಮ ಜೊತೆ ಇದ್ದೀವಿ, ಲಕ್ಷಾಂತರ ಬಳಗ ಇದ್ದೀವಿ. ನಾವು ಯಾವುದು ಕೂಡ ಭೇದ ಭಾವ ಅನ್ನುವಂಥದ್ದಿಲ್ಲ. ನಾನು ವೈಯಕ್ತಿಕ ತೀರ್ಮಾನ ಅಲ್ಲ, ಕಬ್ಬು ಬೆಳೆಗಾರ ತೀರ್ಮಾನವನ್ನ ಮುಖ್ಯಮಂತ್ರಿಗೆ ಒತ್ತಾಯ ಮಾಡಿರ್ತಕ್ಕಂಥ ಸಂದರ್ಭ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ನನಗೆ ಸಹಕರಿಸ್ರಿ. ಇದು ರೈತ ದೇವರುಗಳು ಯಾರು ಕೂಡ ಅದ್ರ ಬದಲ ಭೇದ ಭಾವ ಪಡಬೇಡ್ರಿ. ತೂಕದಲ್ಲಿ ಮೋಸ ಆಗ್ತಕ್ಕಂಥದ್ದು ಕೂಡ ನಾವು ಬೆನ್ನ ಹತ್ತಿ ಅದನ್ನ ಹಿಡಿದು ಯಾವ ಅನ್ಯಾಯ ಮಾಡತ್ತಾನ ಅದನ್ನು ಕೂಡ ಕಂಟ್ರೋಲ್ ಮಾಡೋಣ. ಇವತ್ತ ಸಿ ಎಂ ಕೂಡ ಮೀಟಿಂಗ್ ಮಾಡ್ಬೇಕಾಗಿತ್ತಿ, ಅದಕ್ಕೆ ಅದಕ್ಕೆ ಒತ್ತಾಯ ಮಾಡಿ ಸಿ ಎಂ ಮೀಟಿಂಗ್ ಮಾಡಿಸಿ ಶುಗರ್ ಇಲಾಖೆಯನ್ನು ಸದೃಢಗೊಳಿಸಬೇಕಾಗಿತ್ತಿ. ಹಲವಾರು ಶುಗರ್ ಈ ಕಬ್ಬು ಬೆಳೆಗಾರರ ವಿಷಯ ಗಟ್ಟಿಗೊಳಿಸಬೇಕಾಗಿತ್ತು. ಆ ವಿಷಯದಾಗ ನಾವು ನೀವು ಕೂಡ ಎಲ್ಲರೂ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋಣ ಅಂತೇಳಿ ನಮಸ್ಕಾರ.